ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಏನಪ್ಪ ವಿಶೇಷ ಸೂಚನೆ ಏನಪ್ಪ ಅಂತಂದರೆ, ನಮ್ಮ ಆಧಾರ್ ಕಾರ್ಡ್ನ ಅಡ್ರೆಸ್ ಚೇಂಜ್ ಮಾಡಬೇಕು, ಯಾವ ದಾಖಲೆಗಳಿಲ್ಲ, ಏನು ಮಾಡೋದು? ಅಡ್ರೆಸ್ ಚೇಂಜ್ ಮಾಡಿದರೆ ಇಷ್ಟು ದಿನದಲ್ಲಿ ಆಧಾರ್ ಕಾರ್ಡ್ ಬರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಲಿಕ್ಕೆ ಒಂದು ರೇಷನ್ ಕಾರ್ಡ್ ಬೇಕಾಗುತ್ತೆ, ಇಲ್ಲ ವೋಟರ್ ID ಬೇಕಾಗುತ್ತೆ, ಇಲ್ಲ ನಿಮ್ಮ ಶಾಲೆ ದಾಖಲಾತಿ ಯಾವುದಾದ್ರೂ ಒಂದು ಪ್ರೂಫ್ ಇದ್ದರೆ ಸಾಕಾಗುತ್ತೆ. ಅದು ಯಾವುದೂ ಇಲ್ಲಪ್ಪ ಅಂತಂದರೆ ಆಧಾರ್ ಫಾರಮ್ ಬರುತ್ತೆ. ಆ ಫಾರ್ಮಲ್ಲಿ ನಿಮ್ಮ ಆಧಾರ್ ನಂಬರು, ನಿಮ್ಮ ತಂದೆ ಹೆಸರು ಮತ್ತು ನಿಮ್ಮ ಅಡ್ರೆಸ್ನ ಎಲ್ಲ ಬಿಗ್ ಲೆಟ್ರಲ್ಲಿ, ಒಂದು ಚೂರು ಕಾಟೆ ಚೀಟ್ ಆಗ್ದಂಗೆ, ಚೂರು ಕೂಡ ಅದು ಗೀಚಬಾರ್ದು, ಎಲ್ಲ ಬಿಗ್ ಲೆಟ್ರಲ್ಲಿ ಕ್ಲೀನಾಗಿ ಕಾಣಂಗೆ ನಿಮ್ಮ ಒಂದು ತಾಲೂಕಿನ ಅಥವಾ ಹೋಬಳಿಯ ಪಿನ್ ಕೋಡ್ ನಂಬರನ್ನು ಹಾಕಿ, ಅದ್ರ ಜೊತೆಗೆ ಎಲ್ಲ ಬರೆದಾದ್ಮೇಲೆ ನಿಮ್ಮ ಫೋಟೋನ ಅಂಟಿಸಿ, ನಿಮ್ಮ ಒಂದು ಸೈನ ಮಾಡಿ, ನಂತರ ನೀವು ಗೆಜೆಟೆಡ್ ಆಫೀಸರ್ ಹತ್ರ ಹೋಗಿ ಅದು ಗ್ರೀನ್ ಪೆನ್ನಲ್ಲಿ ಫೋಟೋ ಮೇಲೆ ಮತ್ತು ಸೀಲ್ ಹಾಕಿಸಿ, ಗ್ರೀನ್ ಪೆನ್ನಲ್ಲಿ ಸೈನ್ ಮಾಡಿಸಿ ತೊಗೊಬಂದರೆ, ಆನ್ಲೈನಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಹೋಗಿ ಅಲ್ಲಿ ನಿಮಗೆ ಅಡ್ರೆಸ್ನ ಸೆಲೆಕ್ಟ್ ಮಾಡಿಕೊಂಡು, ಅಲ್ಲಿ ನೀವು ಈ ಒಂದು ಫಾರಮಲ್ಲಿ ಯಾವ ಅಡ್ರೆಸ್ನ ಬರೆದಿರ್ತೀರೋ ಆ ಅಡ್ರೆಸ್ನ ಎಲ್ಲ ಬಿಗ್ ಲೆಟ್ರಲ್ಲಿ ಎಂಟ್ರಿ ಮಾಡಿ, ಮತ್ತು ಗೆಜೆಟೆಡ್ ಆಫೀಸರು ಈ ಎ ಗ್ರೂಪ ಬಿ ಗ್ರೂಪ ಅಂತ ಒಂದು ಆಪ್ಷನ್ನು ಇರುತ್ತೆ. ನೀವು ಸೈನ್ ಹಾಕ್ಸ್ಕೊಬಂದಿರ್ತೀರಲ್ವ ಆಧಾರ್ ಫಾರಮ್ಮು, ಆ ಫಾರಮ್ನಲ್ಲಿ ಕ್ಲಿಕ್ ಮಾಡಿರ್ತಾರೆ ಡಾಕ್ಟ್ರು ಅವ್ರು ಯಾವ ಗ್ರೂಪು ಅಂತ. ಆ ಗ್ರೂಪನ್ನ ನೋಡ್ಕೊಂಡು ಅಲ್ಲಿರುವಂಥ ಲೀಸ್ಟಲ್ಲಿ ಎ ಗ್ರೂಪ್ ಆದರೆ ಎ ಗ್ರೂಪ್ನ ಸೆಲೆಕ್ಟ್ ಮಾಡಿ, ಬಿ ಗ್ರೂಪ್ ಆದರೆ ಬಿ ಗ್ರೂಪ್ನ ಸೆಲೆಕ್ಟ್ ಮಾಡಿ, ನಂತರ ಅವ್ರು ಬರ್ಕೊಂಡು ಆಧಾರ್ ಫಾರಮ್ನ ಸ್ಕ್ಯಾನ್ ಮಾಡಿ, PDF ಆದರೂ ಮಾಡಿ, JPGನಾದರೂ ಮಾಡಿ, 200 KB ಒಳಗಿದ್ದರೆ ಕ್ಲಾರಿಟಿ ಇರುತ್ತೆ. ಅದನ್ನು ಅಲ್ಲಿಗೆ ಅಪ್ಲೋಡ್ ಮಾಡಿ, ಆಮೇಲೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಪೇಮೆಂಟು ಬಂದ್ಬಿಟ್ಟು 50 ರುಪೀಸ್ ಅಕೌಂಟಿಂದ ಕಟ್ಟಾಗುತ್ತೆ. ಅದಾದ ನಂತರ ಅಕ್ನಾಲಜ್ಮೆಂಟ್ ಬರುತ್ತೆ. ಅಕ್ನಾಲಜ್ಮೆಂಟ್ನ ನೀವು ಇಟ್ಕೊಂಡ್ರೆ 10 ವರ್ಕಿಂಗ್ ಡೇಸಲ್ಲಿ ನಿಮಗೆ ಆಧಾರ್ ಕಾರ್ಡ್ ಅನ್ನೋದು ಅಪ್ಡೇಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಿಮಗೆ ಉಪಯೋಗ ಆಗುವಂಥ ಉಪಯುಕ್ತ ಮಾಹಿತಿಗಳನ್ನ ನಾನು ನಿಮ್ಮ ಚಾನಲ್ನಲ್ಲಿ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. 10 ವರ್ಕಿಂಗ್ ಡೇಸ್ ಆದ ನಂತರ ನೀವು ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. Thank you for watching.